ಶಿವಪೂಜೆಯನ್ನ ಮಾಡುವಾಗ ಅವನಿಗೆ ಪ್ರಿಯವಾದ ವಸ್ತುಗಳನ್ನು ಅರ್ಪಿಸುವುದು ವಾಡಿಕೆ ಅದರಲ್ಲೂ ಬಿಲ್ವ ಶಿವನಿಗೆ ಅರ್ಪಿಸುವುದು ಅತ್ಯಂತ ಮಂಗಳಕರ ಶಿವಪೂಜೆಯನ್ನ ಮಾಡುವಾಗ ತಪ್ಪದೇ ಒಂದಾದ್ರೂ ಬಿಲ್ವ ಪತ್ರೆಯನ್ನು ಅರ್ಪಿಸಲಾಗುತ್ತೆ ಶಿವನಿಗೆ ಬಿಲ್ವ ಅರ್ಪಿಸೋದು ಎಷ್ಟು ಮಹತ್ವದ್ದಾಗಿದೆಯೋ ಹಾಗೆ ಮನೆಯಲ್ಲಿ ಬಿಲ್ವ ಪತ್ರೆಯನ್ನ ನೆಡುವುದು ಕೂಡ ಮಹತ್ವದ್ದಾಗಿದೆ ಮನೆಯ ಸುತ್ತ ಅಥವಾ ದೇವಸ್ಥಾನದಲ್ಲಿ ಬಿಲ್ವ ಪತ್ರೆ ಗಿಡ ನೆಟ್ರೆ ಏನಾಗುವುದು ಗೊತ್ತೇ ಶಿವನಿಗೆ ಪ್ರಿಯವಾದ ವಸ್ತುಗಳಲ್ಲಿ ಬಿಲ್ವ ಒಂದು ಇದರ ಮೂರು ಎಲೆಗಳು ಸತ್ವ ರಾಜ ಮತ್ತು ತಮ ಎಂಬ ಮೂರು ಗುಣಗಳ ವಾಸಸ್ಥಾನವೆಂದು ನಂಬಲಾಗಿದೆ ಬಿಲ್ವ ಪತ್ರೆಯು ಕೇವಲ ಧಾರ್ಮಿಕ ಮಹತ್ವವನ್ನ ಮಾತ್ರವಲ್ಲ ಔಷಧಿಯ ಮಹತ್ವವನ್ನ ಹೊಂದಿದೆ ಬಿಲ್ವ ಪತ್ರೆಯ ಆರೋಗ್ಯ ಪ್ರಯೋಜನಗಳೇನು ಎಂದು ಸಂಪೂರ್ಣ ಮಾಹಿತಿಯನ್ನ ನೋಡೋಣ ಬನ್ನಿ ಅದಕ್ಕೂ ಮುಂಚೆ ನೀವೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ವಿಡಿಯೋಗೆ ಲೈಕ್ ಮಾಡಿ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಎಲ್ಲರೂ ಭಕ್ತಿಯಿಂದ ಓಂ ನಮ ಶಿವಾಯ ಅಂತ ಕಾಮೆಂಟ್ ಮಾಡಿ ಬಿಲ್ವಪತ್ರ ಮರವನ್ನ ಶ್ರೀ ವೃಕ್ಷ ಎಂದು ಕರೆಯುತ್ತಾರೆ ಇದನ್ನ ಮನೆಯ ಬಳಿ ನೆಡೋದ್ರಿಂದ ಆ ಮನೆಯಲ್ಲಿ ಸಂಪತ್ತು ಮತ್ತು ಸಮೃದ್ಧಿಯ ಮೊತ್ತವು ಸೃಷ್ಟಿಯಾಗುತ್ತದೆ ಯಾಕಂದ್ರೆ ಯಾರ ಮನೆಯಲ್ಲಿ ಬಿಲ್ವಪತ್ರೆ ಮರವಿರುತ್ತದೆಯೋ ಆ ಮನೆಯಲ್ಲಿ ಸಾಕ್ಷಾತ್ ಲಕ್ಷ್ಮೀ ದೇವಿಯೇ ನೆಲೆಸಿರ್ತಾಳೆ ಈ ಕಾರಣದಿಂದಾಗಿ ಆ ಮನೆಯಲ್ಲಿ ಎಂದಿಗೂ ಸಂಪತ್ತಿಗೆ ಕೊರತೆಯಾಗೋದಿಲ್ಲ ಬಿಲ್ವ ಪತ್ರೆ ಇರುವ ಸ್ಥಳ ಕಾಶಿಯಷ್ಟೇ ಪವಿತ್ರ ಯಾವ ಸ್ಥಳದಲ್ಲಿ ನಾವು ಬಿಲ್ವ ಪತ್ರೆ ಗಿಡವನ್ನ ನೆಡ್ತೇವೋ ಆ ಸ್ಥಳ ಕಾಶಿಯಷ್ಟೇ ಪುಣ್ಯ ಕ್ಷೇತ್ರವಾಗುತ್ತೆ ಎಂದು ಹೇಳಲಾಗಿದೆ ಇದು ನಿಮ್ಮ ಸುತ್ತಮುತ್ತಲಿನ ಸ್ಥಳವನ್ನ ಪುಣ್ಯ ಕ್ಷೇತ್ರದಷ್ಟೇ ಪವಿತ್ರಗೊಳಿಸುತ್ತದೆ ಎನ್ನುವ ನಂಬಿಕೆ ಇದೆ ಈ ಕಾರಣಕ್ಕಾಗಿ ಮನೆಯಲ್ಲಿ ಅಥವಾ ನಿಮ್ಮ ಸುತ್ತಮುತ್ತಲಿನ ಸ್ಥಳದಲ್ಲಿ ತಪ್ಪದೆ ಬಿಲ್ವ ಪತ್ರೆ ಗಿಡವನ್ನ ನೆಡುವುದನ್ನ ಮರೆಯಬೇಡಿ ಪಾಪನಾಶ ಮನೆಯಲ್ಲಿ ಬಿಲ್ವ ಪತ್ರೆ ಸಸ್ಯವನ್ನ ನೆಡೋದ್ರಿಂದ ವ್ಯಕ್ತಿಯ ಪಾಪಗಳು ನಾಶವಾಗುತ್ತವೆ ಮತ್ತು ಆ ಕುಟುಂಬದ ಎಲ್ಲಾ ಸದಸ್ಯರು ನವೀಕರಿಸಬಹುದಾದ ಫಲಗಳನ್ನ ಪಡೆಯುತ್ತಾರೆ ಹಾಗೂ ಓರ್ವ ವ್ಯಕ್ತಿ ಸಾಲದಿಂದ ಮುಕ್ತಿ ಹೊಂದುವುದಕ್ಕಾಗಿ ಪವಿತ್ರ ಬಿಲ್ವ ಪತ್ರೆ ಗಿಡವನ್ನ ನೀವು ನಿಮ್ಮ ಮನೆಯ ವಾಯುವ್ಯ ದಿಕ್ಕಿನಲ್ಲಿ ನೆಡಬೇಕು ಮಾಟ ಮಂತ್ರಗಳ ಪ್ರಭಾವ ಬೀರುವುದು ಬಿಲ್ವ ಪತ್ರೆ ಗಿಡವಿರುವ ಮನೆಯಲ್ಲಿ ಯಾವುದೇ ನಕಾರಾತ್ಮಕ ಶಕ್ತಿಯಾಗಲಿ ಮಾಟಮಂತ್ರಗಳ ಅಡೆತಡೆಗಳಾಗ್ಲಿ ಸಮಸ್ಯೆಗಳನ್ನ ಸೃಷ್ಟಿಸಲು ಸಾಧ್ಯವಿಲ್ಲ ವಾಸ್ತುಶಾಸ್ತ್ರದ ಪ್ರಕಾರ ವಿಲ್ವೇ ಸಸ್ಯವು ನಕಾರಾತ್ಮಕ ಶಕ್ತಿಯನ್ನು ನಾಶಪಡಿಸುತ್ತದೆ ಮತ್ತು ಆ ಸಸ್ಯವಿರುವ ಸ್ಥಳದಲ್ಲಿ ಧನಾತ್ಮಕ ಶಕ್ತಿಗಳ ಸಂವಾಹನವನ್ನ ಸೃಷ್ಟಿಸುತ್ತದೆ ಚಂದ್ರ ದೋಷದಿಂದ ಮುಕ್ತಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇದು ಮನೆಯ ಸದಸ್ಯರನ್ನ ಚಂದ್ರದೋಷದಿಂದ ಮುಕ್ತಿಗೊಳಿಸುತ್ತದೆ ಹಾಗೂ ಸಮಾಜದಲ್ಲಿ ಆ ಕುಟುಂಬದ ಪ್ರತಿಯೊಂದು ಸದಸ್ಯರ ಗೌರವ ಮತ್ತು ಸನ್ಮಾನವನ್ನ ಹೆಚ್ಚಿಸುತ್ತದೆ ಈ ಸಸ್ಯವನ್ನ ಮನೆಯಲ್ಲಿ ನೆಟ್ಟರೆ ದೇಶೀಯ ವಿವಾದಗಳು ಮತ್ತು ತೊಂದರೆಗಳು ದೂರವಾಗುತ್ತದೆ ಶಿವನ ವಿಶೇಷ ಆಶೀರ್ವಾದ ಬಿಲ್ವಪತ್ರಿಯನ್ನ ಮನೆಯ ಬಳಿ ನೆಟ್ಟಾಗ ನೀವು ಶಿವನ ವಿಶೇಷ ಆಶೀರ್ವಾದವನ್ನ ಪಡೆದುಕೊಳ್ತೀರಿ ಇದು ಪರಿಸರವನ್ನ ಕೂಡ ಶುದ್ದವಾಗಿಡುತ್ತದೆ ಇದರ ಬಗೆಗಿನ ಇನ್ನೊಂದು ವಿಶೇಷ ಅಂಶವೆಂದ್ರೆ ಯಾವ ಸ್ಥಳದಲ್ಲಿ ಬಿಲ್ವಪತ್ರೆ ಗಿಡ ಅಥವಾ ಮರವಿರುತ್ತದೆಯೋ ಆ ಸ್ಥಳದಲ್ಲಿ ಹಾವಾಗ್ಲಿ ವಿಷ ಜಂತುಗಳಾಗ್ಲಿ ಸುಳಿಯುವುದಿಲ್ಲ ಕೌಟುಂಬಿಕ ಕೀರ್ತಿ ಪ್ರಾಪ್ತಿ ಬಿಲ್ವ ವೃಕ್ಷ ನಿಮ್ಮ ಮನೆಯ ವಾಯುವ್ಯ ದಿಕ್ಕಿನಲ್ಲಿ ನೆಟ್ಟರೆ ಅದು ನಿಮ್ಮ ಕುಟುಂಬದ ಕೀರ್ತಿಯನ್ನ ಹೆಚ್ಚಿಸುತ್ತೆ ಒಂದು ವೇಳೆ ಈ ಸಸ್ಯ ನಿಮ್ಮ ಮನೆಯ ಉತ್ತರ ದಕ್ಷಿಣದಲ್ಲಿದ್ರೆ ಅದು ನಿಮ್ಮ ಮನೆಗೆ ಸುಖವನ್ನ ನೀಡುತ್ತೆ ಶಾಂತಿಯನ್ನ ತರುತ್ತದೆ ಮತ್ತು ಈ ಮರವು ವಾಸಸ್ಥಾನವಾದ ಮಧ್ಯದಲ್ಲಿದ್ದರೆ ಜೀವನದಲ್ಲಿ ಮಧುರತೆ ಇರುತ್ತದೆ ದೇವಸ್ಥಾನದಲ್ಲಿ ಬಿಲ್ವಪತ್ರೆ ನೆಡೋದರ ನೆಡೋದ್ರ ಪ್ರಯೋಜನ ಏನು ಗೊತ್ತಾ ಯಾವುದೇ ದೇವಸ್ಥಾನದಲ್ಲಿ ಬಿಲ್ವೆ ಪತ್ರೆ ನೆಟ್ಟರು ದೇವರುಗಳು ಪ್ರಸನ್ನರಾಗ್ತಾರೆ ಬಿಲ್ವೆ ಪತ್ರೆ ಮರವನ್ನ ನೆಡೋದ್ರಿಂದ ಸಂತತಿ ವೃದ್ಧಿ ಆಗುತ್ತೆ ನೀವು ಶಿವನ ವಿಶೇಷ ಅನುಗ್ರಹವನ್ನ ಪಡೆಯಬೇಕಂದ್ರೆ ಬಿಲ್ವೆ ಪತ್ರೆ ಮರವನ್ನ ನೆಡಿ ಈ ಮರದ ಕೆಳಗೆ ಶಿವಲಿಂಗವನ್ನ ಪೂಜಿಸೋದ್ರಿಂದ ಎಲ್ಲಾ ಇಷ್ಟಾರ್ಥಗಳು ಈಡಿರುತ್ತವೆ ಬಿಲ್ವಪತ್ರೆ ಪತ್ರೆ ಬೇರಿನ ನೀರನ್ನ ಹಣೆಯ ಮೇಲೆ ಹಚ್ಚೋದ್ರಿಂದ ಸಕಲ ತೀರ್ಥಗಳ ಪುಣ್ಯ ಸಿಗುತ್ತದೆ ಯಾವುದೇ ತಿಂಗಳ ಚತುರ್ಥಿ ಅಷ್ಟಮಿ ನವಮಿ ಚತುರ್ದಶಿ ಅಮಾವಾಸೆ ಮತ್ತು ಸಂಕ್ರಾಂತಿ ಎಂದು ಬಿಲ್ವ ಪತ್ರೆಯನ್ನ ಶಿವ ಪಾರ್ವತಿಯನ್ನ ಪೂಜಿಸಿ ಶಿವನಿಗೆ ಬಿಲ್ವಪತ್ರಿಯನ್ನ ಅರ್ಪಿಸುವ ವ್ಯಕ್ತಿಯು ಶಿವ ಪಾರ್ವತಿಯ ವಿಶೇಷ ಆಶೀರ್ವಾದವನ್ನ ಪಡೆದುಕೊಳ್ತಾರೆ ಬಿಲ್ವಪತ್ರೆ ಕೇವಲ ಪೂಜೆಗೆ ಮಾತ್ರ ಉಪಯುಕ್ತವಲ್ಲ ಆದರೆ ಇದು ಅನೇಕ ಪ್ರಯೋಜನಗಳನ್ನ ಹೊಂದಿದೆ ಆಯುರ್ವೇದದಲ್ಲಿ ಬಿಲ್ವವನ್ನ ಔಷಧಿ ಎಂದು ವಿವರಿಸಲಾಗಿದೆ ವಿಷದ ಪ್ರಭಾವದಿಂದ ಭಗವಾನ್ ಶಿವನು ಪ್ರಜ್ಞೆ ತಪ್ಪಿದಾಗ ಅವನ ಪ್ರಜ್ಞೆಯನ್ನು ಪುನರ್ಜೀವನಗೊಳಿಸಲು ವಿವಿಧ ಗಿಡಮೂಲಿಕೆಗಳನ್ನು ಮತ್ತು ಎಲೆಗಳನ್ನು ಬಳಸಲಾಯಿತು ಅವುಗಳಲ್ಲಿ ಬಿಲ್ವಪತ್ರೆ ಕೂಡ ಒಂದು ಬಿಲ್ವಪತ್ರೆಯಲ್ಲಿನ ಔಷಧಿಯ ಗುಣಗಳು ಶಿವನ ರೂಪ ಮತ್ತು ಶಿವನಿಗೆ ಪ್ರಿಯವಾಗಿಸಿತು ಶಿವಪುರಾಣದಲ್ಲಿ ಬಿಲ್ವದ ಮಹಿಮೆಯನ್ನ ಹೇಳಲಾಗಿದೆ ಬಿಲ್ವದ ನೆರಳಿನಲ್ಲಿ ಕುಳಿತುಕೊಳ್ಳುವುದು ಸ್ನಾನ ಮಾಡುವುದು ತಿನ್ನುವುದು ಮತ್ತು ಆಹಾರವನ್ನ ಪಡೆಯುವುದರಿಂದ ವ್ಯಕ್ತಿಯು ಪಾಪದಿಂದ ಮುಕ್ತನಾಗ್ತಾನೆ ಬಿಲ್ವ ಪತ್ರೆಗೆ ಸಂಬಂಧಿಸಿದ ಕೆಲವೊಂದು ಪರಿಣಾಮಕಾರಿ ಪರಿಹಾರಗಳನ್ನ ಇಲ್ಲಿ ಹೇಳಲಾಗ್ತಾ ಇದ್ದು ಇವುಗಳು ನಿಮ್ಮ ಜೀವನಕ್ಕೆ ಹೆಚ್ಚು ಪ್ರಯೋಜನಕಾರಿಯಾಗಿದೆ ಆ ಪರಿಹಾರ ಕ್ರಮಗಳು ಯಾವುವು ಗೊತ್ತಾ ಮನೆಯಲ್ಲಿ ಯಾರಿಗಾದ್ರೂ ಜ್ವರ ಬಂದ್ರೆ ಬಿಲ್ವೆ ಎಲೆಗಳ ಕಷಾಯವನ್ನ ಮಾಡೋದ್ರಿಂದ ರೋಗ ಪರಿಹಾರವಾಗುತ್ತೆ ನೀವು ಎಂದಾದರೂ ಜೇನುನೊಣ ಕಣಜಗಳಿಂದ ಕಚ್ಚಿಸಿಕೊಂಡಿದ್ರೆ ಬಿಲ್ವೆ ಪತ್ರೆ ರಸವನ್ನು ಕಚ್ಚಿದ ಸ್ಥಳದಲ್ಲಿ ಲೇಪಿಸುವುದು ಪರಿಹಾರವನ್ನ ನೀಡುತ್ತೆ ಬಿಲ್ವೆ ಮರವು ವಾತಾವರಣದಲ್ಲಿರುವ ಕಲ್ಮಶವನ್ನ ಹೀರಿಕೊಳ್ಳುವ ಸಾಮರ್ಥ್ಯವನ್ನ ಹೊಂದಿದೆ ಎಂದು ನಂಬಲಾಗಿದೆ ಬಿಲ್ವ ಪತ್ರೆಯನ್ನ ಹೃದ್ರೋಗಿಗಳಿಗೆ ವಿಶೇಷವಾದ ಔಷಧವೆಂದು ಪರಿಗಣಿಸಲಾಗಿದೆ ಬಿಲ್ವೆ ಪತ್ರೆಯ ಕಷಾಯವನ್ನು ಕುಡಿಯುವುದರಿಂದ ರಕ್ತ ಪರಿಚಲನೆ ಶುದ್ಧವಾಗುತ್ತದೆ ಉತ್ತಮ ರಕ್ತ ಪರಿಚಲನೆಯಿಂದಾಗಿ ಹೃದಯವು ಬಲಗೊಳ್ಳುತ್ತದೆ ಹೀಗೆ ಮಾಡೋದ್ರಿಂದ ಹೃದಯಾಘಾತದ ಅಪಾಯ ಕಡಿಮೆಯಾಗುತ್ತೆ ಇದ್ರ ಎಲೆಗಳ ರಸವನ್ನು ಕುಡಿಯೋದ್ರಿಂದ ಉಸಿರಾಟದ ಸಂಬಂಧಿ ಕಾಯಿಲೆಗಳಿಗೂ ಪರಿಹಾರ ದೊರೆಯುತ್ತದೆ ಎಂಬುದು ಆಯುರ್ವೇದದ ನಂಬಿಕೆ ಕೆಲವು ಕಾರಣಗಳಿಂದ ನೀವು ನಿಮ್ಮ ಬಾಯಿಯಲ್ಲಿ ಗುಳ್ಳೆಗಳಿದ್ರೆ ಬಿಲ್ವೆ ಎಲೆಗಳನ್ನ ಬಾಯಿಯಲ್ಲಿ ಹಾಕಿ ಅಗಿಯೋದ್ರಿಂದ ಉತ್ತಮ ಪ್ರಯೋಜನಕಾರಿಯಾಗಿದೆ ಎರಡರಿಂದ ಮೂರು ದಿನಗಳ ಕಾಲ ಇದನ್ನು ನಿರಂತರವಾಗಿ ಮಾಡೋದ್ರಿಂದ ಬಾಯಿ ಹುಣ್ಣೆ ಕೊನೆಗೊಳ್ಳುತ್ತದೆ ಬಿಲ್ವೆ ಎಲೆಗಳನ್ನ ಎಂಟು ದಿನಗಳವರೆಗೆ ಇಟ್ಟರೂ ಅದು ಹಳೆಯದಾಗುವುದಿಲ್ಲ ಅಷ್ಟೇ ಅಲ್ಲ ನೀವು ತಾಜಾ ಬಿಲ್ವೆ ಎಲೆಗಳನ್ನ ಹೊಂದಿಲ್ಲದಿದ್ರೆ ಶಿವನಿಗೆ ಅರ್ಪಿಸಿದ ಬಿಲ್ವೆ ಪತ್ರೆಯನ್ನ ತೊಳೆದ ನಂತರ ಮತ್ತೆ ಬೇಕಿದ್ರೆ ಅರ್ಪಿಸಬಹುದು ಶ್ರಾವಣ ಶಿವರಾತ್ರಿ ಅಥವಾ ಮಹಾಶಿವರಾತ್ರಿಯ ದಿನದಂದು ಶಿವನ ಪೂಜೆಯಲ್ಲಿ ಅರ್ಪಿಸುವಾಗ ಆ ಎಲೆಯ ಮೇಲೆ ಶ್ರೀಗಂಧದಿಂದ ಓಂ ಎಂದು ಬರೆಯಿರಿ ಅಂತಹ ಕನಿಷ್ಠ ಮೂರು ಬಿಲ್ವೆ ಎಲೆಗಳನ್ನ ತೆಗೆದುಕೊಳ್ಳಿ ಮತ್ತು ಅವುಗಳನ್ನು ನಿಮ್ಮೊಂದಿಗೆ ಸುರಕ್ಷಿತವಾಗಿ ಇಟ್ಕೊಳ್ಳಿ ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿನ ಹಣ ಕೊರತೆಯನ್ನ ಹೋಗಲಾಡಿಸಬಹುದು ಮತ್ತು ಅದೇ ಸಮಯದಲ್ಲಿ ನೀವು ಸ್ಥಗಿತಗೊಂಡ ಹಣವನ್ನ ಸಹ ಪಡೆಯಬಹುದು ಬಿಲ್ವೆ ಮರವನ್ನ ಪೂಜಿಸೋದ್ರಿಂದ ಲಕ್ಷ್ಮಿಯು ಪ್ರಸನ್ನಳಾಗ್ತಾಳೆ ಮತ್ತು ಸಂಪತ್ತನ್ನ ಕರುಣಿಸುತ್ತಾಳೆ ಆದ್ದರಿಂದ ಶ್ರಾವಣದಲ್ಲಿ ಶಿವನಿಗೆ ಬಿಲ್ವೆ ಎಲೆಯನ್ನ ಅರ್ಪಿಸೋದರ ಜೊತೆಗೆ ಬಿಲ್ವ ಮರವನ್ನ ಪೂಜಿಸಿ ಅದಕ್ಕೆ ಪ್ರದಕ್ಷಿಣೆಯನ್ನ ಹಾಕಿ ನೀವು ದೀರ್ಘಕಾಲದವರೆಗೆ ಕಾನೂನಿಗೆ ಸಂಬಂಧಿಸಿದ ಸಮಸ್ಯೆಗಳಲ್ಲಿ ಸಿಲುಕಿಕೊಂಡಿದ್ರೆ ರಾಮಚರಿತ ಮಾಸ ಉತ್ತರಾಖಂಡದಲ್ಲಿ ಬರೆದಿರುವ ಶ್ರೀರಾಮ ಶ್ರುತಿಯನ್ನ ಪಠಿಸಿ ಈ ಮಧ್ಯೆ ನಿಮ್ಮೊಂದಿಗೆ ಕೆಲವು ಬಿಲ್ವೆ ಎಲೆಗಳನ್ನ ಇಟ್ಟುಕೊಳ್ಳಿ ಪಾಠ ಮುಗಿದ ನಂತರ ಈ ಬಿಲ್ವೆ ಎಲೆಯನ್ನ ಹರಿಯುವ ನೀರಿನಲ್ಲಿ ಹಾಕಿ ಯಾವುದೇ ಒಂದು ವ್ಯಕ್ತಿಯ ಅಂತ್ಯಕ್ರಿಯೆಯು ಬಿಲ್ವೆ ಮರದ ನೆರಳಿನಲ್ಲಿ ಸಾಗಿದ್ರೆ ಅವನು ಮೋಕ್ಷವನ್ನ ಪಡೆಯುತ್ತಾರೆ ಎಂದು ನಂಬಲಾಗಿದೆ ನೀವು ಇನ್ನು ಸಂತಾನ ಭಾಗ್ಯದಿಂದ ವಂಚಿತರಾಗಿ ನಿಮ್ಮ ವಯಸ್ಸಿಗೆ ಸಮಾಧಾನ ಸಂಖ್ಯೆಯಲ್ಲಿ ಬಿಲ್ವೆ ಎಲೆಯನ್ನ ತೆಗೆದುಕೊಂಡು ಅವುಗಳನ್ನ ಹಸಿ ಹಾಲು ತುಂಬಿದ ಪಾತ್ರೆಯಲ್ಲಿ ಮುಳುಗಿಸಿ ಶಿವನಿಗೆ ಅರ್ಪಿಸಿ ಇದರಿಂದ ಶಿವನು ಶೀಘ್ರದಲ್ಲಿಯೇ ನಿಮ್ಮ ಪ್ರಾರ್ಥನೆಯನ್ನ ಕೇಳುತ್ತಾನೆ ಮತ್ತು ನಿಮ್ಮ ಖಾಲಿಯಾಗಿದ್ದ ಜೇಬನ್ನ ತುಂಬಿಸುತ್ತಾನೆ ಶ್ರಾವಣದಲ್ಲಿ ಬಿಲ್ವೆ ಗಿಡವನ್ನ ನೆಡುವುದರಿಂದ ಸಂತಾನದ ಬೆಳವಣಿಗೆಗೆ ಹೆಚ್ಚುತ್ತದೆ ಈ ಪರಿಹಾರವು ಧಾರ್ಮಿಕ ನಂಬಿಕೆಗಳನ್ನ ಆಧರಿಸಿದೆ ಇದಕ್ಕೆ ಯಾವುದೇ ವೈಜ್ಞಾನಿಕ ಆಧಾರವಿಲ್ಲ ಪರಿಹಾರದ ಜೊತೆಗೆ ಚಿಕಿತ್ಸೆಯನ್ನ ಮುಂದುವರಿಸಬೇಕು ಮಹಾಶಿವರಾತ್ರಿಯ ದಿನದಂದು ಪತಿಪತ್ನಿಯರಿಬ್ಬರಿಗೂ ಒಟ್ಟಾಗಿ ಶಿವನನ್ನ ಪೂಜಿಸಿ ಬಿಲ್ವೆ ಪತ್ರಿಯನ್ನು ಅರ್ಪಿಸಿದ್ರೆ ದಾಂಪತ್ಯ ಜೀವನ ಸುಖಮಯವಾಗಿರುತ್ತೆ ಅಂತಹ ಶಿವನ ಭಕ್ತರು ತಮ್ಮ ಮಕ್ಕಳ ಕಡೆಯಿಂದಲೂ ತೃಪ್ತಿಯರಾಗಿರ್ತಾರೆ ಮಹಾಶಿವರಾತ್ರಿಯ ದಿನ ಮನೆಯಲ್ಲಿ ಬಿಲ್ವೆ ಗಿಡವನ್ನ ನೆಡಬಹುದು ಬಿಲ್ವ ಗಿಡಕ್ಕೆ ಪ್ರತಿದಿನ ನೀರನ್ನು ಅರ್ಪಿಸೋದ್ರಿಂದ ಪಾಪಗಳಿಂದ ಮುಕ್ತಿ ಸಿಗುತ್ತೆ ಬೆಳಗ್ಗೆ ಮತ್ತು ಸಂಜೆ ಕೇವಲ ಬಿಲ್ವೆ ಮರವನ್ನ ನೋಡೋದ್ರಿಂದ ಪಾಪಗಳು ನಾಶವಾಗುತ್ತೆ ಎಂದು ಶಿವಪುರಾಣದಲ್ಲಿ ಹೇಳುತ್ತೆ ಬಿಲ್ವೆ ಮರಕ್ಕೆ ನೀರನ್ನ ನೀಡುವ ಮೂಲಕ ಪೂರ್ವಜರು ಸಂತೃಪ್ತರಾಗ್ತಾರೆ ಬಿಲ್ವ ಪತ್ರೆ ಮತ್ತು ಬಿಳಿ ಎಕ್ಕವನ್ನ ಒಟ್ಟಿಗೆ ನೆಡೋದ್ರಿಂದ ಲಕ್ಷ್ಮಿ ಪ್ರಾಪ್ತಿಯಾಗುತ್ತೆ ಶಿವನಿಗೆ ಅರ್ಪಿಸಿದ ಬಿಲ್ವ ಎಲೆಗಳನ್ನ ಕಾಮನಿನಲ್ಲಿಟ್ಟರೆ ಪುಣ್ಯ ಪ್ರಾಪ್ತಿ ಆಗುತ್ತೆ ನಲವತ್ತು ದಿನಗಳ ಕಾಲ ಪ್ರತಿದಿನ ಏಳು ಬಿಲ್ವೆ ಎಲೆಗಳನ್ನ ತಿಂದು ಸ್ವಲ್ಪ ನೀರು ಕುಡಿದ್ರೆ ಸ್ವಪ್ನ ದೋಷಗಳು ದೂರವಾಗುತ್ತೆ ಎಂಬುದು ಬಿಲ್ವೆ ಪತ್ರೆಯ ಔಷಧಿಯ ಗುಣಗಳಲ್ಲಿ ಒಂದಾಗಿದೆ ಎಂದು ಹೇಳಲಾಗುತ್ತೆ ಈ ಪರಿಹಾರದೊಂದಿಗೆ ನೀವು ವೈದ್ಯರನ್ನ ಸಹ ಸಂಪರ್ಕಿಸಬಹುದು ನೋಡಿದ್ರಲ್ಲ ಬಿಲ್ವೆ ಪತ್ರೆಯ ಬಗೆಗಿನ ಈ ವಿಶೇಷ ಮಾಹಿತಿ ನಿಮಗೆ ಇಷ್ಟವಾದ್ರೆ ತಪ್ಪದೆ ಓಂ ನಮ ಶಿವಾಯ ಅಂತ ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ಚಾನೆಲ್ ಮೂಲಕ ಭೇಟಿಯಾಗೋಣ ಧನ್ಯವಾದ ಸ್ನೇಹಿತರೆ